ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೆಕ್ಸ್ಟ್ ಜೆನ್ ವೀವರ್ಸ್ಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ 14ರಿಂದ 22ನೇ ತಾರೀಕರ ವಾರ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೆ ಅಂದರೆ 12 ರಾಶಿಗೆ ಯಾವ ಒಂದು ಫಲ ಮತ್ತು ಅಶುಭ ಫಲಗಳನ್ನ ಕೊಡ್ತವೆ, ಶುಭ ಫಲಗಳನ್ನ ಕೊಡ್ತವೆ, ಮತ್ತು ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಮೊದಲಿಗೆ ಕುಜ ನಿಮ್ಮ ಒಂದು kanya ರಾಶಿಗೆ ಎಂಟ್ರಾಗ್ತಿದ್ದಾನೆ. kanya ರಾಶಿಯಿಂದ tula ರಾಶಿಗೆ ಪ್ರವೇಶ ಆಗ್ತಾ ಇದೆ. ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ಬದಲಾವಣೆ ಏರುಪೇರುಗಳಾಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಬುಧ simha ರಾಶಿಯಿಂದ kanya ರಾಶಿಗೆ ಪ್ರವೇಶ ಆಗ್ತಿದೆ. ಹಾಗೆ ಶುಕ್ರ ಕೂಡ ಕಟಕ ರಾಶಿಯಿಂದ simha ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ಬೋದು. ಈ ವಾರದಲ್ಲಿ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ಅನ್ನೋ ಫಲಗಳನ್ನು ಸಂಕ್ಷಿಪ್ತವಾಗಿ 12 ರಾಶಿಗಳ ಫಲಾನುಫಲಗಳನ್ನು ನೋಡ್ತಾ ಹೋಗೋಣ. vrischika ರಾಶಿಯವರಿಗೆ ನೋಡಿ, ಗ್ರಹಗಳ ಬದಲಾವಣೆಯಿಂದ vrischika ರಾಶಿಯವರಿಗೆ ಎಲ್ಲೋ ಒಂದು ಕಡೆ ಯೋಗ ಅಂತ ಹೇಳ್ಬೋದು. ರಾಶಿಯಾಧಿಪತಿ ಕುಜ 12ಕ್ಕೆ ಬಂದಿರ್ತಾನೆ. 12ನೇ ಮನೆಗೆ ಬಂದಾಗ ಎಲ್ಲ ಒಂದು ಕಡೆ ಯಾವುದಾದ್ರೂ ಒಂದು ಪ್ರಾಪರ್ಟಿಯನ್ನು vrischika ರಾಶಿಯವರು ಕಳ್ಕೊಂಡು ಬಿಡ್ತೀರಾ ಅಂತ ಹೇಳುತ್ತೆ. ಮನೆ ಆಗಿರ್ಬೋದು, ಜಾಗ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ಇದನ್ನು ಕಳ್ಕೊಳ್ಳೋ ಅಂಥ ಒಂದು ಸಂದರ್ಭ ಅತಿ ಹೆಚ್ಚಿರುತ್ತೆ. ಹಾಗಾಗಿ ಈ ಒಂದು ವಾರ ನೀವು ಸ್ವಲ್ಪ ಟೈಮ್ ತಗೊಂಡ್ರೆ ಗ್ರಹಗಳ ಬದಲಾವಣೆಯಿಂದ ಆಮೇಲೆ ನೀವು ಸುಧಾರಿಸ್ಕೊಳ್ತೀರಾ ಅಂತ ಹೇಳ್ಬೋದು. ಜೊತೆಗೆ ನೋಡಿ, ನಿಮಗೆ ಎರಡನೇ ಮನೆ ಅಧಿಪತಿ ಗುರು, ನಿಮಗೆ 9ನೇ ಮನೇಲಿ ಇರೋದ್ರಿಂದ, 8ನೇ ಮನೇಲಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ನೀವು ತುಂಬ ನಿಮ್ಮ ಬೇಕಾಗಿರೋರನ್ನ ಕಳ್ಕೊಳ್ಳೋ ಅಂಥ ಚಾನ್ಸಸ್ಸು ಮತ್ತು ತುಂಬ ಬೇಕಾಗಿರೋರ ಜೊತೆ ಮಾತು ಬಿಡೋ ಅಂಥ ಚಾನ್ಸಸ್ಸು ಅತಿ ಹೆಚ್ಚಾಗ್ತಾ ಹೋಗುತ್ತೆ. ಅದನ್ನು ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗುತ್ತೆ. ಜೊತೆಗೆ ನೋಡಿ, ನಿಮಗೆ ಎರಡನೇ ಮನೆ, ಮೂರನೇ ಮನೆ ಮತ್ತು ನಾಲ್ಕನೇ ಮನೆ ಶನಿ, 4ರಲ್ಲಿ ರಾಹು ಇರೋದ್ರಿಂದ ನಿಮ್ಮ ತಾಯಿಯಿಂದ ಸ್ವಲ್ಪ ದೂರ ಆಗ್ತೀರಾ ಅಂತ ಹೇಳುತ್ತೆ. ನಿಮ್ಮ ತಾಯಿಯಿಂದ ದೂರ ಆಗೋದಿರ್ಬೋದು, ನಿಮ್ಮ ತಾಯಿ ಜೊತೆ ಕ್ರಾಶ್ ಆಗೋದಕ್ಕಿರ್ಬೋದು, ಅಥವಾ ನಿಮ್ಮ ತಾಯಿಯಿಂದ ಮನಸ್ಸು ನೋಯಿಸ್ಕೊಳ್ಳೋ ಅಂಥ ಪರಿಸ್ಥಿತಿ ಕೂಡ ಬರುತ್ತೆ. ಜೊತೆಗೆ ನಿಮ್ಮ ತಾಯಿಯ ಒಂದು ಆರೋಗ್ಯದ ವಿಚಾರದಲ್ಲಿ ಕೂಡ ನೀವು ಗಮನ ಇಟ್ಕೊಳ್ಬೇಕಾಗುತ್ತೆ. ಈ ಒಂದು ವಾರ ಅವರ ಆರೋಗ್ಯವನ್ನು ಸಂಪೂರ್ಣವಾಗಿ ನೋಡ್ಕೊಳ್ಬೇಕಾಗುತ್ತೆ. ಮತ್ತು ನಿಮಗೆ 4 ಮತ್ತು 3ರ ಅಧಿಪತಿ ಶನಿ, ರಾಶ್ಯಾಧಿಪತಿ ಶನಿ ನಿಮಗೆ 5ನೇ ಮನೆಗೆ ಹೋಗೋದ್ರಿಂದ ಮಕ್ಕಳು ಅಂತ ಬಂದಾಗ ಮಕ್ಕಳ ಜೊತೆನೂ ಮನಸ್ತಾಪ. vrischika ರಾಶಿಯವರಿಗೆ ಈ ಒಂದು ವಾರ ಮಕ್ಕಳ ಜೊತೆನೂ ತುಂಬ ಚೆನ್ನಾಗಿರೋಕ್ಕಾಗಲ್ಲ ನೀವು. ಹಾಗಾಗಿ ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಅವರ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗೋದು, ಅಥವಾ ನಿಮಗೂ ಅವ್ರಿಗೂ ಕ್ರಾಶ್ ಆಗೋದು, ಅವ್ರ ಜೊತೆ ಮಾತು ಬಿಡೋದು, ಈ ಥರ ಸಣ್ಣ ಸಣ್ಣ ವಿಷಯಗಳು ಆಗ್ತಾ ಹೋಗ್ತವೆ. ಮತ್ತು 6ನೇ ಮನೆ ನೋಡಿ, 6ನೇ ಮನೆ ಅಧಿಪತಿ ಕುಜ 6ನೇವನಾಗಿ ರಾಶ್ಯಾಧಿಪತಿ ಅವನೇ ಆಗಿ 12ನೇ ಮನೆಗೆ ಹೋಗಿರೋದು. ಎಲ್ಲೋ ಒಂದು ಕಡೆ ನಿಮ್ಮ ಪ್ರಾಪರ್ಟಿ ವಿಷಯಕ್ಕೆ ನಿಮ್ಮ ಅಣ್ಣ ತಮ್ಮದಿರ ಹತ್ರ ಕಿತ್ತಾಡೋದಾಗಿರ್ಬೋದು, ಅಥವಾ ನಿಮ್ಮ ಮಿತ್ರರ ಹತ್ರ ಕಿತ್ತಾಡೋದಾಗಿರ್ಬೋದು. ನೀವೆಲ್ಲಾದರೂ ತಗೊಂಡಾಗ ಎಲ್ಲೋ ಒಂದು ಕಡೆ ದುಡ್ಡಿನ ವಿಚಾರದಲ್ಲಾಗಿರ್ಬೋದು ಅಥವಾ ಏನೋ ಒಂದು ವಿಚಾರದಲ್ಲಿ ತುಂಬ ಗಲಾಟೆಯಲ್ಲಿ ನೀವು ಈ ಒಂದು ಜಾಗದ ವಿಷಯವಾಗಿ ತುಂಬ ಅತಿ ಹೆಚ್ಚು ಗಲಾಟೆಯನ್ನು ಮಾಡ್ಕೊಳ್ತೀರಾ ಅಂತ ಹೇಳುತ್ತೆ ಈ ವಾರ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸ್ಕೊಳ್ಳಿ. ಮತ್ತು ನಿಮಗೆ ಏಳನೇ ಮನೆ ಅಧಿಪತಿ ಶುಕ್ರ, ಏಳನೇ ಮನೆ ಅಧಿಪತಿ ಶುಕ್ರ 10ನೇ ಮನೆಯಲ್ಲಿರೋದು, 10ನೇ ಮನೆಯಲ್ಲಿರೋದು ತುಂಬ ಒಂದು ಯೋಗ ಅಂತ ಹೇಳ್ಬೋದು. ಅದು ಒಂದು ವಿಷಯದಲ್ಲಿ ನೀವು ತುಂಬ ಪುಣ್ಯ ಮಾಡಿರ್ತೀರಿ. ಯಾಕಂದರೆ ಶುಕ್ರಕೇತು ಒಟ್ಟಿಗೆ ಇರೋದು ಒಳ್ಳೇದಲ್ಲ. ಆದರೆ ಯಾವುದೋ ಒಂದು ಕಡೆ ನಿಮಗೆ ನಿಮ್ಮ ಒಂದು ಶುಕ್ರನ ಸಪೋರ್ಟಿಂದ ಅಂತಂದರೆ ಒಂದು ದುಡ್ಡಿನ ಒಂದು ಅರಿವು ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲೋ ಒಂದು ಕಡೆ ನಿಮಗೆ ನಿಮ್ಮ ಕೆಲಸದಲ್ಲಿ ಇಂಕ್ರಿಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾರೆಲ್ಲ ಜಾಬ್ ಮಾಡ್ತಾ ಇರ್ತೀರಾ ಅಥವಾ ಬಿಸ್ನೆಸ್ ಮಾಡ್ತಾ ಇರ್ತೀರಾ ಅಥವಾ ನಿಮ್ಮ ಸೆಕ್ಟರ್ಗೆ ನೀವು ಏನೇನು ಕೆಲಸ ಮಾಡ್ತಿರ್ತೀರಾ ಆ ಕೆಲಸದ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ದುಡ್ಡನ್ನು ನೋಡ್ತೀರಾ. ಅಂದರೆ ಎಕ್ಸ್ಪೆಕ್ಟೇಷನ್ನು ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಸ್ವಲ್ಪ ಜಾಸ್ತಿನೇ ನೀವು ಧನಲಾಭವನ್ನು ನೋಡ್ತೀರಾ ಅಂತ ಹೇಳುತ್ತೆ. ಮತ್ತು ನೋಡಿ, ಏಳನೇ ಮನೆ ಅಧಿಪತಿ ಅವನೇ ಆಗಿರೋದ್ರಿಂದ ನಿಮಗೆ ತುಂಬ ಯೋಗವನ್ನೇ ಕೊಡ್ತಾ ಹೋಗ್ತಾನೆ. ಜೊತೆಗೆ ಎಂಟರ ಗುರು ಹೇಳಿದ್ನಲ್ಲ, 8ನೇ ಮನೇಲಿ ಗುರು ನಿಮಗೆ ತುಂಬ ದುಃಖವನ್ನೇ ತಂದುಕೊಡ್ತಾನೆ. 8ನೇ ಮನೇಲಿ ಗುರು ಇರೋದು ಎಲ್ಲರಿಗೂ ಗುರು ಬಲ ಬರುತ್ತೆ. ಆದರೆ ವೃಶ್ಚಿಕ ರಾಶಿಯವರಿಗೆ ಗುರು ಬದಲಾವಣೆಯಿಂದ ತುಂಬ ದುಃಖವನ್ನೇ ನೋಡ್ತಾ ಹೋಗಿದ್ದೀರಾ. 9, 10ನೇ ಮನೆ ಶುಕ್ರನಿಂದ ಸ್ವಲ್ಪ ಓಕೆ ಅನ್ಬೋದು. ಮತ್ತು 11ರಲ್ಲಿ ಸೂರ್ಯ ಬುಧ, 11ರಲ್ಲಿ ಸೂರ್ಯ ಬುಧ ಇರೋದ್ರಿಂದ ನಿಮ್ಮ ಕಾನೂನು ರೀತಿ ಕೆಲಸಗಳು, ಗೌರ್ಮೆಂಟ್ ಕೆಲಸಗಳು ಇವೆಲ್ಲವೂ ಕೂಡ ತುಂಬ ಈಸಿಯಾಗಿ ಆಗ್ತಾ ಹೋಗ್ತವೆ. ಆ ಥರ ಏನಾದರೂ ಇದ್ದರೆ ನಿಮ್ಮ ಗೌರ್ಮೆಂಟಿಂದ ಏನು ಕೆಲಸ ಬೇಕಿದ್ರು ಇಲ್ಲ ಯಾರನ್ನಾದರೂ ಅಧಿಕಾರಿಗಳನ್ನ ಮೀಟ್ ಆಗೋದಿದ್ರು ಖಂಡಿತವಾಗ್ಲೂ ನೀವು ಈ ವಾರದಲ್ಲಿ ಮೀಟ್ ಆಗೋದು, ಆ ಒಂದು ಕೆಲಸ ನಿಮಗೆ ಸಕ್ಸಸ್ನ ತಂದುಕೊಡುತ್ತೆ ಅಂತ ಹೇಳ್ತಾ, ಮತ್ತು ನೀವು ಅತಿಯಾಗಿ ನೀವು ಕುಜನ ಒಂದು ಬ್ರೇಸ್ಲೆಟು, ಕುಜನ ಒಂದು ಸ್ಟೋನ್ ಯೂಸ್ ಮಾಡಿದ್ದೇ ಆಗಿದ್ದಲ್ಲಿ ಈ ಭೂಮಿ ವಿಚಾರದ ಗಲಾಟೆಯನ್ನು ನೀವು ತಪ್ಪಿಸ್ಕೊಳ್ಬೋದು. ಹಾಗಾಗಿ ಕುಜನ ಒಂದು ಸ್ಟೋನನ್ನು ನಿಮ್ಮ ಮನೆಯಲ್ಲಿ ತಂದಿಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮುಂದಿನ ರಾಶಿ ಬಗ್ಗೆ ಮಾತಾಡ್ತಾ ಹೋಗ್ತೇನೆ.